ಉಂಟಾದಂತಹ ಕಾವ್ಯ ರಚನೆಯ ಪೂರ್ವ ಹಿನ್ನೆಲೆ ಶೋಕದಿಂದ ಮುಂದುವರಿದು ಬ್ರಹ್ಮನ ಮಾತಿನಂತೆ ಕಾವ್ಯಾರಂಭಕ್ಕೆ ತೊಡಗಿತು.
ಹ್ಮ್ ಹ್ಮ್
ಪ್ರಪಂಚದಲ್ಲಿ ಅನಾಗರಿಕನಾಗಿ ಎಲ್ಲಿಯೋ ಕಳೆದು ಹೋಗಬೇಕಾದಂತಹ ನನ್ನನ್ನು ಕವಿಯಾಗಿಸಿ ನನ್ನ ಕೈಯಿಂದ ಒಂದು ಕಾವ್ಯವನ್ನು ಬರೆಸುವಲ್ಲಿ ಪ್ರಧಾನ ಪಾತ್ರ ವಹಿಸಿದಂತಹ ರಾಮತಾರಕ ಮಂತ್ರ. ನಾನು ಕಡೆದಂತಹ ಶಿಲ್ಪಕ್ಕೆ ಶ್ರೀಮದ್ ರಾಮಾಯಣ ಎನ್ನುವಂತಹ ಹೆಸರನ್ನಿರಿಸಿದ್ದೇನೆ.
ಹ್ಮ್ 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 ಹ್ಮ್
ಅದಕ್ಕೆ ಮಂಗಲವಾಕ್ಯದ ರಂಗನ್ನು ಒದಗಿಸಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆರು ಕಾಂಡಗಳಿಂದ ಐನೂರು ಸರ್ಗಗಳಿಂದ ಇಪ್ಪತ್ನಾಲ್ಕು ಸಾವಿರ ಶ್ಲೋಕದಿಂದ ಒಡಗೂಡಿದಂತ ಶ್ರೀಮದ್ ರಾಮಾಯಣ ಚರಿತ ದಶರಥನ ಪುತ್ರಕಾಮೇಷ್ಟಿಯಿಂದ ಆರಂಭವಾಗಿ ರಾವಣ ವಧೆಯಾಗಿ ರಾಮನಿಜ ಪಟ್ಟಾಭಿಷೇಕವಾಗುವವರೆಗೆ ಕಥಾನಕವನ್ನು ತಂದು ನಿಲ್ಲಿಸಿದ್ದೇನೆ.
ಹ್ಮ್
ನವರಸಭರಿತವಾದ ಕಾವ್ಯ. ಸೀತಾವಿಲಾಸದಲ್ಲಿ ಶೃಂಗಾರ, ಶಿವಧನುರ್ಭಂಜನದಲ್ಲಿ ವೀರ, ಕಾಕಾಸುರ ಪ್ರಕರಣದಲ್ಲಿ ಕರುಣ, ಶೂರ್ಪನಖಾ ಪ್ರಕರಣದಲ್ಲಿ ಹಾಸ್ಯ, ವರುಣ ಪ್ರಪತ್ತಿಯಲ್ಲಿ ಭಯಾನಕ, ಸೇತುಬಂಧನದಲ್ಲಿ ಅದ್ಭುತ, ರಣಾಂಗಣದಲ್ಲಿ ಬೀಭತ್ಸ, ರಾವಣವಧೆಯಲ್ಲಿ ರೌದ್ರ, ಮುನಿಗಳ ಮನಸ್ಸಿನಲ್ಲಿ ಸದಾ ಶಾಂತ. ಈ ನವರಸ ಭರಿತವಾದ ರಾಮಾಯಣ ಕಾವ್ಯವನ್ನು ಬರೆದು ಮುಗಿಸಿದ್ದೇನೆ. ಕವಿಯೊಬ್ಬ ಕಾವ್ಯವನ್ನು ಬರೆಯುವುದು ಅವನ ಸಂತೃಪ್ತಿಗೆ ಬೇಕಾಗಿ ಹೌದಾದರೂ ಅವನೊಬ್ಬನಿಗೇ ಬೇಕಾಗಿ ಅಲ್ಲವಲ್ಲ. ಲೋಕ ಅದರ ಆದರ್ಶವನ್ನು ಪಾಲಿಸಿಕೊಂಡು ಅದರಲ್ಲಿರುವಂತಹ ತತ್ವವನ್ನು ಸತ್ವವನ್ನು ತಿಳಿದಾಗಲಲ್ಲವೇ ಕವಿಯಾದವನೊಬ್ಬನಿಗೆ ನಿಜವಾದಂತಹ ಸಮಾಧಾನ ಬರುವುದು. ಕಾವ್ಯವನ್ನೇನೋ ರಚಿಸಿದ್ದೇನೆ, ನನಗೆ ಇರ್ಲಿಕ್ಕೆ ಭರದ್ವಾಜಾದಿ ಶಿಷ್ಯರಿದ್ದಾರೆ.
ಹ್ಮ್ ಹ್ಮ್
ಆದರೆ ಕಾವ್ಯವನ್ನು ಶ್ರುತಿ, ಲಯ, ಗತಿ, ಭಾವ, ರಸ ಅರಿತು ಹಾಡಬಲ್ಲ ಒಬ್ಬ ಶಿಷ್ಯನೂ ಇಲ್ಲವಲ್ಲ ಎನ್ನುವುದಾಗಿ ಒಳಗಿಂದೊಳಗೆ ಕೊರಗು.
ಹ್ಮ್ ಹ್ಮ್
ಆಗ ಒಮ್ಮೆಲೆ ನೆನಪಾಯಿತು, ಮಕ್ಕಳಿಲ್ಲದ ದಶರಥ ಪುತ್ರಕಾಮೇಷ್ಟಿ ಮಾಡಬಹುದಂತೆ, ಶಿಷ್ಯನಿಲ್ಲದ ನಾನು ಶಿಷ್ಯಕಾಮೇಷ್ಟಿ ಮಾಡಕೂಡದೆ. ಈಗೊಂದು ಯೋಚನೆ ಹೊಳೆದಂತೆ ತಡ ಸಂಕಲ್ಪ ಮಾಡಿದ್ದೇನೆ. ಶಿಷ್ಯಕಾಮೇಷ್ಟಿಗೆ ಬೇಕಾದಂತಹ ಕುಶ ಸಮಿತಿಗಳನ್ನು ಅರಸುತ್ತಾ ಮುಂದುವರೆದು ಬರ್ತಾ ಇದ್ದೇನೆ. ಏನದು ಏನದು.